Hi, welcome to Lakshmi Suresh cooking channel. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ತಪ್ಪಲ.
ಈಗ ಪೂಜೆ ಎಲ್ಲ ಆಯಿತು, ಟಿಫನ್ ಆಯಿತು. ಟಿಫನ್ ತಟ್ಟೆ ಇಡ್ಲಿ, ಕೆಂಪು ಚಟ್ನಿ, ಚಟ್ನಿ ಮತ್ತು ಬೋಂಡ ಮಾಡಿದ್ವಿ. ಟಿಫನ್ ಎಲ್ಲ ಮಾಡಿಕೊಂಡು ಇವಾಗ ನಾವು ಸಾಂಬಾರು ಪೌಡ್ರಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ನಾವು ಮಿನಿಮಮ್ ಇವಾಗ 2 ಕೆಜಿಗೆ ನಾನು ಸಾಂಬಾರು ಪೌಡ್ರ್ ರೆಡಿ ಮಾಡ್ಕೊತಾ ಇದ್ದೀವಿ.
1 ಕೆಜಿಗೆ.
ಇವತ್ತು ಸಾಂಬಾರು ಪೌಡ್ರ್ ಮಾಡಬೇಕು, ಧನಿಯಾ ಪುಡಿ ಮತ್ತು ಮಟನ್ ಸಾಂಬಾರು ಪುಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ನಾನು ಪಲ್ಯಕ್ಕೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಲ್ಲ ಅವರೆಕಾಯಿ ಪಲ್ಯ ಮಾಡ್ತಾ ಇದ್ವಿ. ಸ್ವಲ್ಪ ಬೇಳೆ ಹಾಕ್ಕೊಂಡು ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ, ಇಲ್ಲಾಂದರೆ ಬರೀ ನಲ್ಲ ಅವರೆಕಾಯಿ ಹಾಕ್ಕೊಂಡು ಪಲ್ಯ ಒಗ್ಗರಣೆ ಹಾಕ್ಕೊಂಡು ಮಾಡ್ಕೊಬೋದು. ಬೇಳೆ ಸಾಂಬಾರು ಪುಡಿ, ಮಟನ್ ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿ, ಇದು ಮೂರು ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ.
ಇವತ್ತು ಬಂದು 1 ಕೆಜಿಗೆ ಸಾಂಬಾರ್ ಪೌಡ್ರು.
ಒಣಗಿದ ಮೆಣಸಿನ್ಕಾಯಿ 1 kg, Byadgi ಮೆಣಸಿನ್ಕಾಯಿ 1/4 kg, ಧನಿಯಾ 1 kg, Guntur ಮೆಣಸಿನ್ಕಾಯಿ 1/4 kg ಬರುತ್ತೆ, 1/4 kg ಅಕ್ಕಿ, ಸಾಸಿವೆ ಬಂದು 1 kgಗೆ 100 ಗ್ರಾಮ್ ಬರುತ್ತೆ. ಆಮೇಲೆ 1/4 kg ಬೇಳೆ, ಹೆಸ್ರು ಕಾಳು 1/4 kg, ಕಡಲೆಬೇಳೆ ಕಡಲೆಕಾಳು 1/4 kg, ಉದ್ದಿನ ಬೇಳೆ 100 ಗ್ರಾಮ್, 100 ಗ್ರಾಮ್ ಹಾಕಬೇಕು.
ಕಾಲು ಕಾಲು ಕೆಜಿ ಕಡಲೆ 100 ಗ್ರಾಮ್.
ಆಮೇಲೆ ಮೆಂತ್ಯ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಆಮೇಲೆ ಇದು ಅರ್ಶಿನದ ಕೊಂಬು ಬರುತ್ತೆ, 100 ಗ್ರಾಮ್ ಅರ್ಶಿನದ ಕೊಂಬು, ಸಾಸಿವೆ ಮೆಣಸು 100 ಗ್ರಾಮು,
100 ಗ್ರಾಮ್. ಇದು ಮೆಣಸು 100 ಗ್ರಾಮ್.
ಗಸಗಸೆ ಬಂದು 100 ಗ್ರಾಮ್ ಹಾಕಬೇಕು. ಇದು ಜೀರಿಗೆ ಬಂದು 1 kgಗೆ ಅರ್ಧ kg ಹಾಕ್ಕೊಬೇಕು. ಎಣ್ಣೆ ಫ್ರೈ ಮಾಡ್ಕೊಳಕ್ಕಷ್ಟೆ. ನಾನು ಮಟನ್ ಸಾಂಬಾರು ಪೌಡ್ರಿಗೆ 1 kg ಒಣಗಿದ ಮೆಣಸಿನ್ಕಾಯಿ ತೊಗೊತೀವಿ, 1 kg ಧನಿಯಾ ತೊಗೊತೀವಿ. ಇದೆರಡು ಸಾಕು. ಇದು ಸಾಂಬಾರು ಪುಡಿಗೆ ಇವಾಗ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀವಿ. ಸ್ಟವ್ ಆನ್ ಮಾಡಿಕೊಂಡು ಖಾರದ ಪುಡಿಗೆ ಉರಿಬೇಕು. ಇವಾಗ ಸಾಂಬಾರು ಪೌಡ್ರು ಫ್ರೈ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಾವಿವಾಗ ನಾನು ಫಸ್ಟು ಧನಿಯಾ ಪುಡಿ ಫ್ರೈ ಮಾಡ್ಕೊಳ್ಳೋಣ. ಮಿನಿಮಮ್ 1 kg ಅಷ್ಟು ತೊಗೊಂಡಿದ್ದೀವಿ ಧನಿಯಾ ಪುಡಿಗೆ.
ಫಸ್ಟು ಫ್ರೈ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ನಾವು ಎಲ್ಲ ಕ್ಲೀನ್ ಮಾಡಿ ತಿರ್ಗಾ ನಾರ್ಮಲ್ ಅದೇ ಕವರಿಗೆ ಹಾಕಿ ಇಟ್ಕೊಂಡಿದ್ದೀವಿ. ಯಾಕೆ ಅಂದರೆ ಬೇಗ ನಮಗೆ ಸಿಕ್ಕತ್ತೆ, ತಿರ್ಗಾ ಬೇರೆ ಬೇರೆ ಇಟ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ಎಲ್ಲ ಕ್ಲೀನಿಂಗ್ ಮಾಡಿ ಎಲ್ಲ ಒಂದೊಂದು ಕವರಲ್ಲಿ ಅದೇ ಕವರಲ್ಲಿ ಇಟ್ಕೊಂಡಿದ್ದೀವಿ. ಇವಾಗ ಫಸ್ಟ್ ಬಂದು ನಾವು ಧನಿಯಾ ಪೌಡ್ರಿಗೆ ನಾವು ಫ್ರೈ ಮಾಡ್ಕೊತಾ ಇದ್ದೀವಿ. ಲೈಟಾಗಿ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಫ್ರೈ ಮಾಡ್ಕೊಳಂಗಿಲ್ಲ. ಇದಕ್ಕೆ ಎಕ್ಸ್ಟ್ರಾ ಅರ್ಶಿನದ ಕೊಂಬು ಹಾಕಿ ಮಿಲ್ಗೆ ಹಾಕಿಸ್ಕೊಬೋದು, ಧನಿಯಾ ಪುಡಿ ರೆಡಿ ಆಗುತ್ತೆ. ಆ ಧನಿಯಾ ಪುಡಿ ಆದಮೇಲೆ ನಾವು ಸಾಂಬಾರು ಪೌಡ್ರಿಗೆ ಫ್ರೈ ಮಾಡ್ಕೊತಾ ಇದ್ದೀವಿ. ಸಾಂಬಾರು ಪೌಡ್ರ್ ಬಂದು ನಾವು 1 kg ಅಷ್ಟು ಮಾಡ್ಕೊತಾ ಇದ್ದೀವಿ. 1 kgಗೆ 1 kg ಒಣಗಿದ ಮೆಣಸಿನ್ಕಾಯಿ, 1 kg ಧನಿಯಾ. ಫಸ್ಟು ಧನಿಯಾ ಫ್ರೈ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡ್ರೆ ಆಮೇಲೆ ಬೇಳೆಗಳು, ಅದೇ ಹೆಸರು ಬೇಳೆ, ತೊಗರಿ ಬೇಳೆ, ಅದು ಆಮೇಲೆ ಫ್ರೈ ಮಾಡ್ಕೊಬೋದು. ಇದು ಧನಿಯಾ ಬಂದು ಸ್ವಲ್ಪ ಬೇಗ ಆಗುತ್ತೆ, ಅದಕ್ಕೋಸ್ಕರ ಫಸ್ಟ್ ಧನಿಯಾ ಫ್ರೈ ಮಾಡಿಕೊಂಡು ಧನಿಯಾ ಆದಮೇಲೆ ಹೆಸ್ರು ಕಾಳು ಫ್ರೈ ಮಾಡ್ಕೊತಾ ಇದ್ವಿ. ಮೀಡಿಯಮಾಗಿ ಫ್ರೈ ಮಾಡ್ಕೊಳ್ಳಿ, ಕಮ್ಮಿನೂ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಜಾಸ್ತಿನೂ ಫ್ರೈ ಮಾಡ್ಕೊಳಕ್ಕೆ ಹೋದರೆ ಕಹಿ ಬರುತ್ತೆ. ಇವಾಗ ಕರ್ಬೇವಿನ ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಸ್ವಲ್ಪ ಬಿಸಿಲಲ್ಲಿ ಇಕ್ಬೇಕು. ಇವ ಅಂದರೆ ಫ್ರೆಶ್ ಆಗಿದ್ರೆ ಚೆನ್ನಾಗಿರತ್ತೆ. ಎಲ್ಲ ಬಿಡಿಸಿಕ್ತಾ ಇದ್ದೀನಿ. ನಾ ಇಬ್ಬರು ಸೇರಿಕೊಂಡು, ಗೌರಮ್ಮ ಅವರೂ ಗೌರಮ್ಮಜ್ಜಿ ಅವರೂ ನಾವು ಇಬ್ಬರು ಸೇರಿಕೊಂಡು ಖಾರದ ಪುಡಿ ಫ್ರೈ ಮಾಡ್ಕೊತಾ ಇದ್ದೀವಿ. ಮಿನಿಮಮ್ 1ರಿಂದ 1.5 ಅವರ್ ಆಗುತ್ತೆ. 2 kg ಆದರೆ 1.5 ಆಗುತ್ತೆ, 1 kg ಆದರೆ 1 ಅವರಲ್ಲೆಲ್ಲ ಮುಗ್ದೋಗುತ್ತೆ. ಫ್ರೈ ಮಾಡಿಕೊಂಡು ಆಮೇಲೆ ಮಿಲ್ಗೆ ಎತ್ಕೊಂಡು ಹೋಗ್ಬೇಕು. ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಕ್ಬೇಕು. ಬಿಸಿಲಲ್ಲಿ ಇಕ್ಕಿದ್ರೇ ಚೆನ್ನಾಗಿರೋದು. ಅದಕ್ಕೋಸ್ಕರ ಇವಾಗ ನಾವೆಲ್ಲ ಫ್ರೈ ಮಾಡಿಕೊಂಡು ಟೆರೆಸ್ ಮೇಲೆ ಎತ್ಕೊಂಡು ಹೋಗಿ ಇಕ್ತೀವಿ. ಇವಾಗ ಕಡಲೆಕಾಳು ಫ್ರೈ ಮಾಡ್ಕೊತಾ ಇದ್ದೀವಿ. ಕಡಲೆಕಾಳು ಫ್ರೈ ಆದಮೇಲೆ ತೊಗರಿಬೇಳೆ ಫ್ರೈ ಮಾಡ್ಕೊತಾ ಇದ್ದೀವಿ. ಎಲ್ಲ ಇವಾಗ ಹೆಸ್ರು ಕಾಳು 1/4 kg, ಕಡಲೆಕಾಳು 1/4 kg, ತೊಗರಿಬೇಳೆ 1/4 kg ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ. ಅದಾದಮೇಲೆ ಇದು ಫ್ರೈ ಆದಮೇಲೆ ನಾವೆಲ್ಲ ಒಂದು ದೊಡ್ಡ ಟಬ್ಬಲ್ಲಿ ನಾವು ಫಸ್ಟು ಧನಿಯಾ ಹಾಕ್ಕೊಂಡ್ವಿ. ಇವಾಗೆಲ್ಲ ಕಾಳುಗಳೆಲ್ಲ ಫ್ರೈ ಮಾಡ್ಕೊತಾ ಇದ್ದೀವಲ್ವ, ಅದು ಎಲ್ಲ ಮಿಕ್ಸಿಂಗೇ ಮಾಡ್ಕೊತಾ ಇದ್ದೀವಿ. ಉದ್ದಿನಬೇಳೆ ಹಾಕ್ಕೊತಾ ಇದ್ದೀವಿ, 100 ಗ್ರಾಮ್ ಅಷ್ಟು ಉದ್ದಿನಬೇಳೆ, ಅದು ಫ್ರೈ ಆಯಿತು. ಇವಾಗ ಅದು ಟಬ್ಗೆ ಹಾಕ್ಕೊತಾ ಇದ್ದೀವಿ. ಇವಾಗ ಸಾಸಿವೆ 100 ಗ್ರಾಮ್ ಅಷ್ಟು ಅದು ಫ್ರೈ ಮಾಡ್ಕೊತಾ ಇದ್ದೀವಿ. ಎಲ್ಲ ಒಂದೊಂದೊಂದೊಂದೇ ಫ್ರೈ ಮಾಡ್ಕೊಂಡ್ರೆ ಬೇಗನೂ ಆಗುತ್ತೆ, ಆರಾಮಾಗಿ ಮಾಡ್ಕೊಬೋದು. ಹೋದ್ಸಲ ಮಾಡಿರುವಾಗ ಟೆರೆಸ್ ಮೇಲೆ ಫ್ರೈ ಮಾಡ್ಕೊಂಡ್ವಿ. ಇವಾಗ ತುಂಬ ಬಿಸಿಲಿತ್ತು ಅಂದ್ಬಿಟ್ಟು ಇಲ್ಲೇ ಕಿಚನ್ ಹತ್ರ ಹಿಂದ್ಗಡೆ ಫ್ರೈ ಮಾಡ್ಕೊತಾ ಇದ್ವಿ, ಬೇಗ ಆಗುತ್ತೆ. ನಾವು ಹಾಲಲ್ಲಿ ಮಾತ್ರ ಮಾಡೋಕ್ಕೆ ಹೋಗಲ್ಲ, ದೇವ್ರಿರತ್ತೆ ಅಂದ್ಬಿಟ್ಟು ಘಾಟ್ ಆಗುತ್ತೆ ಅಂದ್ಬಿಟ್ಟು ಹಿಂದೆಗಡೆ ಮಾಡ್ತಾ ಇದ್ವಿ. ಇಲ್ಲಾಂದರೆ ಟೆರೆಸ್ ಮೇಲೆ ಮಾಡ್ತೀವಿ. ಕಾಳು ಮೆಣಸು ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ, ಅದು 100 ಗ್ರಾಮು. ಎಲ್ಲ ಮೀಡಿಯಮ್ ಆಗಿ ಫ್ರೈ ಮಾಡಿಕೊಂಡು ಹಾಕ್ಕೊತಾ ಇದ್ದೀವಿ. ಜೀರಿಗೆ ಬಂದು 1 kgಗೆ ಅರ್ಧ kg ಹಾಕೊತ ಇದ್ವಿ. ಅದೊಂದೇ ಸ್ವಲ್ಪ ಜಾಸ್ತಿ ಹಾಕೊಳೋದು ಜೀರಿಗೆ ಬಂದು. ಇದು ಚಿಟಪಟ ಅಂದಿದ ತಕ್ಷಣವೇ ನಾವು ನಮ್ಮನೆ ಸಾಂಬಾರು ಪೌಡ್ರು ತುಂಬ ಚೆನ್ನಾಗಿರತ್ತೆ. ಏನಂದರೆ ನಾವು ಶಾಪಲ್ಲಿ ತಂದು ಮಾಡೋದು ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ನಾವು ಮನೆಯಲ್ಲೇ ಮಾಡಿರೋದು ಪ್ರತಿಯೊಂದು ಸಾಂಬಾರು ಪೌಡ್ರು ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ.
ತುಂಬ ಚೆನ್ನಾಗಿರತ್ತೆ. ನಿಮ್ಗೆ ಏನಾನ ಇಷ್ಟ ಆದರೆ ಒಂದು ಅರ್ಧ kg ತಂದು ಮಾಡ್ಕೊಳ್ಳಿ. ಚೆನ್ನಾಗಾದರೆ ನಂಗೆ ಕಮೆಂಟಲ್ಲಿ ತಿಳಿಸಿ. ಗಸಗಸೆ ಹಾಕ್ಕೊತಾ ಇದ್ದೀವಿ, ಅದು 100 ಗ್ರಾಮು. ಅದು ಫ್ರೈ ಮಾಡಿಕೊಂಡು ಹಾಕ್ಕೊಬೇಕು. ನಿಮ್ಗೆ ಏನಾನ ಶಾರ್ಟ್ ವೀಡಿಯೋಸಲ್ಲಿ ಬೇಕು ಅಂದರೆ ನಂಗೆ ಕಮೆಂಟಲ್ಲಿ ತಿಳಿಸಿ. ಇದೇ ಸಾಂಬಾರು ಪೌಡರು ನಾನು ಶಾರ್ಟ್ ವೀಡಿಯೋಲ್ಲಿ ಅಪ್ಲೋಡ್ ಮಾಡ್ತೀನಿ. ಗಸಗಸೆ ಆಯಿತು ಫ್ರೈ ಮಾಡ್ಕೊಂಡಿರೋದು. ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ, 1/4 kg ಅಷ್ಟು ಅಕ್ಕಿ. ಅದು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ಯಾವಾಗನ ಆಗಲಿ ನಾವು ಕಮ್ಮಿ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ಒಳಗಡೆ ಎಲ್ಲ ಫ್ರೈ ಆಗಿರತ್ತೆ. ನೀವು ಫ್ಲೇಮ್ ಜಾಸ್ತಿ ಇಟ್ಕೊಂಡು ಫ್ರೈ ಮಾಡ್ಕೊಂಡ್ರೆ ಅಂತೂ ಆ ಟೇಸ್ಟ್ ಸಿಕ್ಕಲ್ಲ ನಮ್ಗೆ ಸಾಂಬಾರು ಪೌಡರು. ಮೆಂತ್ಯ ಹಾಕ್ಕೊಂಡಿದ್ದೀವಿ, ಒಂದು 50 ಗ್ರಾಮ್ ಅಷ್ಟು ಮೆಂತ್ಯ, ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ ಮೆಂತ್ಯ ಮಾತ್ರ. ಅರ್ಶಿನದ ಕೊಂಬು ಫ್ರೈ ಮಾಡ್ಕೊತಾ ಇದ್ದೀವಿ. ಈ ಅರ್ಶಿನದ ಕೊಂಬು ಬಂದು ಬೇಳೆ ಸಾರಿಗೆ, ಧನಿಯಾ ಪುಡಿಗೆ, ಮಟನ್ ಸಾಂಬಾರಿಗೆ ಇದು ಮೂರು ಸೇರಿಸಿ ಫ್ರೈ ಮಾಡ್ಕೊತಾ ಇದ್ದೀವಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಇರಬೇಕು ಕರ್ಬೇವಿನ ಸೊಪ್ಪು. ಎಣ್ಣೆ ಏನು ಹಾಕ್ಕೊತಾ ಇಲ್ಲ, ಆಯಿಲ್ ಹಾಕ್ಕೊಂಡಿರನೇ ನಾವು ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡ್ರೆ ಆಮೇಲೆ ಬಿಸಿಲಲ್ಲಿ ಇಕ್ಕಿದ್ರೇ ಎಲ್ಲ ಚಿಕ್ಕದಾಗುತ್ತೆ, ಫ್ರೈ ಆಗೋಗುತ್ತೆ. ಇವಾಗ ಫ್ರೈ ಮಾಡ್ಕೊತಾ ಇದ್ದೀವಿ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಆದಮೇಲೆ ಇವಾಗ ಬಂದು ನಾವು ಗುಂಟೂರು ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ. ಮಿಲ್ಲಲ್ಲಿ ಎಲ್ಲ ಮಿಲ್ಗೆ ಎಣ್ಣೆ ಮೆತ್ಕೊಳತ್ತೆ, ಒಟ್ಟಿನಲ್ಲಿ ಬೈತಾರೆ. ಮಿಲ್ಲಲ್ಲಿ ತುಂಬ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಎತ್ಕೊಂಡು ಹೋಗ್ಬಾರ್ದು, ಸ್ವಲ್ಪ ಮಾತ್ರ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇವಾಗ ಗುಂಟೂರು ಮೆಣಸಿನ್ಕಾಯಿ ತುಂಬ ಟೇಸ್ಟ್ ಕೊಡತ್ತೆ ಸಾಂಬಾರಿಗೆ. ಗುಂಟೂರು ಮೆಣಸಿನ್ಕಾಯಿ 1/4 kg, Byadgi ಮೆಣಸಿನ್ಕಾಯಿ ಕಲ್ಲರ್ ಬರೋಕ್ಕೋಸ್ಕರ 1/4 kg, ಇದೆರಡು ಫ್ರೈ ಮಾಡಿಕೊಂಡು ಅದೇ ಬೇರೆ ಸಪ್ರೇಟಾಗಿ ಇಟ್ಕೊತೀವಿ. ನಾವು ಒಣಗಿದ ಮೆಣಸಿನ್ಕಾಯಿ ಬಂದು ಕೆಂಪು ಒಣಗಿದ ಮೆಣಸಿನ್ಕಾಯಿ, ನಾವೇನು ಅದ್ರದ್ದು ತೋಟ ಏನು ಬಿಡ್ಸೋಕೆ ಹೋಗಲ್ಲ. ಇದು ಬಂದು 1 kg ಅಷ್ಟು. ಇದು ಫ್ರೈ ಮಾಡಿಕೊಂಡು ಇಟ್ಕೊತಾ ಇದ್ದೀವಿ. ಸ್ವಲ್ಪ ಎಲ್ಲದಕ್ಕಷ್ಟೇ ಒಂದೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಇದೆಲ್ಲ ಫ್ರೈ ಮಾಡ್ಕೊತಾ ಇದ್ದೀವಿ. ಅದಾದಮೇಲೆ ನಾನು ಮಟನ್ ಸಾಂಬಾರ್ಗೂ ಒಣಗಿದ ಮೆಣಸಿನ್ಕಾಯಿ 1 kg, ಒಣಗಿದ ಮೆಣಸಿನ್ಕಾಯಿ, ಧನಿಯಾ ಪುಡಿ 1 kg ಇಷ್ಟು ಫ್ರೈ ಮಾಡಿಕೊಂಡು ಒಂದು ಕಡೆ ಇಟ್ಕೊತೀವಿ. ಇದೆಲ್ಲ ಎತ್ಕೊಂಡೋಗಿ ಮಾಡಿ ಮೇಲೆ ಟೆರೆಸ್ ಮೇಲೆ ಮಿನಿಮಮ್ 1ರಿಂದ 2 ಅವರ್ ಅಷ್ಟು ಬಿಸಿಲಲ್ಲಿ ಇಡಬೇಕು. ಇಟ್ಟರೆ ಅದು ಚೆನ್ನಾಗಿ ಅದು ಮಿಲ್ಲಲ್ಲಿ ಎತ್ಕೊಂಡು ಹೋದರೆ ಬೇಗ ಪೌಡ್ರ್ ಆಗುತ್ತೆ, ಮೆತ್ತಗಿರಲ್ಲ, ಚೆನ್ನಾಗೂ ಬರುತ್ತೆ. ನಾವು ಇದೆಲ್ಲ ಫ್ರೈ ಮಾಡಿಕೊಂಡು ಇವಾಗ ಹಿಂಗೆ ಹಾಕ್ಕೊತಾ ಇದ್ದೀವಿ. ಹಿಂಗೆ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ. ಇದು ಸಾಂಬಾರು ಪೌಡ್ರಿಗೆ, ಬೇಳೆ ಸಾಂಬಾರು ಪೌಡ್ರಿಗೆ ಹಿಂಗೆ ಹಾಕ್ಕೊತಾ ಇದ್ದೀವಿ. ಮಿಕ್ಕಿರೋದು ಇನ್ನು ಮಿಕ್ಕಿ ಒಣಗಿದ ಮೆಣಸಿನ್ಕಾಯಿ ಐತೆ, ಇದೆಲ್ಲ ಫ್ರೈ ಮಾಡಿಕೊಂಡು ಬಿಸಿಲಲ್ಲಿ ಇಕ್ಕಬೇಕು. ಇವಾಗ ಮಧ್ಯಾಹ್ನ ಎಲ್ಲ ಫ್ರೈ ಆಯಿತು, ಎತ್ಕೊಂಡೋಗವ್ರೆ ಬಿಸಿಲಲ್ಲಿ ಇಕ್ಕಕ್ಕೆ. ನಾನು ಊಟಕ್ಕೆ ಅಡುಗೆಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಅನ್ನಕ್ಕೆ ಇಕ್ಕಿದ್ದೀನಿ, ಮುದ್ದೆಗೆ ಇಕ್ಕಿದ್ದೀನಿ, ಸಾಂಬಾರು ಆಗೈತೆ, ಪಲ್ಯ ಮಾಡ್ತಾಯಿದ್ದೆ. ಅರ್ಧ ಪಲ್ಯ ಮಾಡಿ ಇಕ್ಕಿದ್ದೆ, ಇನ್ನು ಅರ್ಧ ಒಗ್ಗರಣೆ ಹಾಕಬೇಕು. ನಾನು ಆವಾಗಲೇ ತೋರಿಸಿದ್ದೆ, ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೆ. ಇವಾಗ ಒಗ್ಗರಣೆ ಹಾಕಿದ ತಕ್ಷಣವೇ ಊಟಕ್ಕೆ ರೆಡಿ ಮಾಡಬೇಕು. ನನ್ನ ಮಗ ಬರ್ತಾನೆ ಊಟಕ್ಕೆ. ಊಟಕ್ಕೆ ರೆಡಿ ಆಗಿದ ತಕ್ಷಣ ಊಟ ಮಾಡ್ಕೊಂಡು ಆಮೇಲೆ 3:30 ಹಂಗೆ ಮಿಲ್ಗೆ ಎತ್ಕೊಂಡು ಹೋಗಬೇಕು. ಮಿಲ್ಗೆ ಎತ್ಕೊಂಡು ಹೋದರೆ ಮಿನಿಮಮ್ 1 ಅವರ್ ಆಗುತ್ತೆ ಮಿಲ್ಲಲ್ಲಿ ಹಾಕ್ಸ್ಕೊಂಬರೋಷ್ಟೊತ್ತಿಗೆ. ಇವಾಗ ಮಿಕ್ಕಿರೋ ಕೆಲಸ ಮುಗಿಸ್ಕೊಬೇಕು. ಇವತ್ತಿದೆಲ್ಲ ಕೆಲಸ ಮುಗಿಸ್ಕೊಂಡ್ಮೇಲೆ ನಾನು ಸಾಯಂಕಾಲದ ಮೇಲೆನೇ ಇಲ್ಲಾಂದರೆ ಮಾರನೇ ದಿವ್ಸಕ್ಕೋ ವಾಂಗಿಬಾತ್ ಪೌಡ್ರ್ ಮಾಡ್ಕೊಬೇಕು. ತುಂಬ ದಿವಸ ಆಗಿತ್ತು ವಾಂಗಿಬಾತ್ ಪೌಡ್ರ್ ಮಾಡಿ, ವಾಂಗಿಬಾತ್ ಮಾಡಿ. ನಾವು ಶಾಪಲ್ಲಿ ಮಾತ್ರ ತಂದು ವಾಂಗಿಬಾತ್ ಪೌಡ್ರ್ ಮಾತ್ರ ತಿನ್ನೋಕ್ಕೋಗಲ್ಲ, ನಮ್ಗೆ ಇಷ್ಟನೂ ಆಗಲ್ಲ. ಮನೇಲೇ ಮಾಡಿರೋದು ವಾಂಗಿಬಾತ್ ಪೌಡ್ರ್ ಮಾಡಿನೇ ನಾವು ವಾಂಗಿಬಾತ್ ಮಾಡೋದು. ಅದಕ್ಕೋಸ್ಕರ ತುಂಬ ದಿವಸದಿಂದ ಮಾಡೋಣ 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 ಅನ್ಕೊತಾ ಇದ್ದೀವಿ, ಅದು ಆಗ್ತಾನೆ ಇಲ್ಲ, ಏನು ಅನ್ನೋದು ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತ ಇಲ್ಲಾಂದರೆ ನಾಳೆನ ತಂದು ಮಾಡಬೇಕು. ಮಿಕ್ಸಿಯಲ್ಲಿ ಹಾಕ್ಕೊಬೇಕು. ಕಮ್ಮಿ ಮಾಡಿಕೊಂಡ್ರೆ ಟೇಸ್ಟ್ ಸಿಕ್ಕತ್ತೆ. ತುಂಬ ಜಾಸ್ತಿ ಮಾಡ್ಕೊಳಕ್ಕೆ ಹೋದ್ರೂ ಆದರೂ ಚೆನ್ನಾಗಿರಲ್ಲ, ಯಾಕಂದರೆ ಕೊಬ್ಬರಿ ಹಾಕ್ತೀವಲ್ವ, ಅದಕ್ಕೋಸ್ಕರ ಮನೇಲೇ ಒಂದು ಗ್ಲಾಸಷ್ಟು ಮಾಡ್ಕೊತೀವಿ. ಒಂದು 4ರಿಂದ 5 ಸಲ ಆಗುತ್ತೆ ನಾವು ಅಷ್ಟು ಮಾಡಿಕೊಂಡ್ರೆ. ಅದಕ್ಕೋಸ್ಕರ ಅದು ತರಿಸಿಕ್ಕಿದ್ದೀನಿ, ಇವತ್ತು ನಾಳೆನ ಮಾಡ್ಕೊಬೇಕು. ಇಡ್ಲಿ ಮಾಡಿದ್ರೆ ತುಂಬ ಪಾತ್ರೆ ಇರುತ್ತೆ, ಎಲ್ಲ ಆದಷ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗ ಬಂದವನೇ, ಇನ್ನೇನು ಅವನಿಗೂ ಊಟಕ್ಕೆ ಇಟ್ಕೊಡ್ಬೇಕು. ಕಬ್ಬೆಲ್ಲ ತೊಗೊಂಬಂದವ್ರೆ ಮನೆಗೆ. ಇವತ್ತು ಮಧ್ಯಾಹ್ನ ಸಾರು ಬಂದು ತರಕಾರಿ ಬೇಳೆ ಸಾರು ಮಾಡಿದ್ದೀನಿ. ಸಾಂಬಾರು ಪೌಡ್ರ್, ಅದೇ ನಾರ್ಮಲ್ ಸಾಂಬಾರು ಪೌಡ್ರೆ ನಾವು ಇದೇ ಹಾಕೋದು. ತರಕಾರಿ ಸಾಂಬಾರು ಪೌಡ್ರು, ನಲ್ಲ ಅವರೆಕಾಯಿ ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ದೀನಿ. ಮುದ್ದೆ ಅನ್ನ ಇವಾಗ ಊಟಕ್ಕೆ ಇಕ್ತಾಯಿದ್ದೀನಿ ನನ್ನ ಮಗನಿಗೆ.
ಖಾರದ ಪುಡಿ ಎಲ್ಲ ಫ್ರೈ ಮಾಡಿರೋದಾಗೈತೆ. ಸ್ವಲ್ಪ ಬಿಸಿಲಲ್ಲಿ ಇಕ್ಕವ್ರೆ, ಒಂದು ಹಾಫ್ ಆನ್ ಅವರಲ್ಲಿ ಬಿಸಿಲಲ್ಲಿ ಇಕ್ಕಿದ್ರೆ ಇನ್ನೂ ಚೆನ್ನಾಗಿ ಒಣಗತ್ತೆ ಒಣಗಿದ ಮೆಣಸಿನ್ಕಾಯಿ ಎಲ್ಲ. ಆಮೇಲೆ ಎತ್ಕೊಂಡೋಗಿ ಮಿಲ್ಗೋಗಿ ಮಿಲ್ಗೆ ಹಾಕಿಸ್ಕೊಂಬರ್ಬೇಕು.
ಇವತ್ತು ಬಿಸಿಲೇನು ತುಂಬ ಬಿಸಿಲೇ ಇತ್ತು, ಚೆನ್ನಾಗಿ ಒಣಗೈತೆ. ಧನಿಯಾ ಪುಡಿ, ಇದು ಧನಿಯಾ ಪುಡಿಗೆ ಅರ್ಶಿನದ ಕೊಂಬು ಹಾಕಿದ್ದೀವಿ. ಇದು ಮಟನ್ ಸಾಂಬಾರು ಪೌಡ್ರದ್ದು ಧನಿಯಾ ಮತ್ತು ಒಣಗಿದ ಮೆಣಸಿನ್ಕಾಯಿ. ಅದು ಒಣಗಿದ ಮೆಣಸಿನ್ಕಾಯಿ ಮುಟ್ತಾಯಿದ್ರೆ ಗರಿ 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 ಅಂತ ಇತ್ತು. ಇದು ಸಾಂಬಾರು ಪೌಡ್ರದ್ದು ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೀವಿ. ಇನ್ನೇನು ಮಿಲ್ಗೆ ಎತ್ಕೊಂಡು ಹೋಗ್ತಾವ್ರೆ ನನ್ನ ಮಗನು ಮತ್ತು ಗೌರಮ್ಮಜ್ಜಿ ಅವರು. ಮಿಲ್ಗೆ ಎತ್ಕೊಂಡೋಗಿ ಇವಾಗ ಮಿಲ್ಲಲ್ಲಿ ಹಾಕಿಸ್ಕೊಂಬರ್ತಾರೆ.
ಅದು ನುಣ್ಣಗೆ ಮುಖ. ಧನಿಯಾ ಪುಡಿ.
ಯಾರ ನುಣ್ಣಗೆ ಇಲ್ಲದು ಆಯ್ತು. ಸಾಂಬಾರ್ ಪೌಡ್ರ್ ಎಲ್ಲ ಹೋಗಿ ಮಿಲ್ಗೆ ಹಾಕಿಸ್ಕೊಂಬಂದಿದ್ವಿ. ಎಲ್ಲ ಸ್ವಲ್ಪ ತಣ್ಣಗಾಗಬೇಕು. ನಾಳೆವರೆಗೂ ನಾವು ಅದೇ ಬೇಷನಲ್ಲಿ ಇಕ್ಕಿರ್ತೀವಿ. ನಾಳೆವರೆಗೂ ಸ್ಟೋರ್ ಮಾಡೋಕ್ಕೋಗಲ್ಲ. ಸ್ಟೋರ್ ಮಾಡೋಕ್ಕೋದ್ರೆ ಬಿಸಿ ಇದ್ದರೆ ಸಾಂಬಾರ್ ಪೌಡ್ರೆಲ್ಲ ಕಪ್ಪಗಾಗೋಗುತ್ತೆ. ಅದಕ್ಕೋಸ್ಕರ ನಾವು ಸ್ಟೋರ್ ಮಾಡೋಕ್ಕೋಗಲ್ಲ. ಇದು ಹೆಂಗಿರುತ್ತೋ ಹಂಗೆ ಇರುತ್ತೆ. ನಾಳೆ ನಾವು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿಕ್ತೀವಿ. ಸ್ವಲ್ಪ ಮೇಲ್ಗಡೆ ಉಪ್ಪು ಹಾಕಿಕ್ಕಿದ್ರೆ ಏನೂ ಆಗಲ್ಲ, ಗೂಡು ಆಗಲ್ಲ, ಏನೂ ಆಗಲ್ಲ. ನಾವು sambar powder, mutton sambar powder ಮತ್ತು ಧನಿಯಾ ಪೌಡರ್ ಇದು ಮೂರು ಸೇರಿಸಿ ನಾವು ಇವತ್ತು ಸಾಂಬಾರ್ ಪೌಡ್ರ್ ಮಾಡ್ಕೊಂಡಿದ್ವಿ.
ಸಂಜೆ ಮೇಲೆ ಕುತ್ಕೊಂಡು TV ನೋಡ್ಕೊಂಡು ಕುತ್ಕೊಂಡಿರ್ತೀವಿ. ಅಂದರೆ ಸ್ವಲ್ಪ ಯೂಟ್ಯೂಬ್ ನೋಡ್ತೀವಿ, ಎಲ್ಲ ಕುಕ್ಕಿಂಗ್ ಚಾನಲ್ಲು, ಎಲ್ಲ ಕಾಮಿಡಿ ಎಲ್ಲ ಕೂತ್ಕೊಂಡು ನೋಡ್ತೀವಿ. ಒಬ್ಬೊಬ್ಬರು ಒಂದೊಂದು ಥರ ನೋಡ್ತಾರೆ. ನನ್ನ ಮಗಳು ತುಂಬ ವ್ಲಾಗ್ಸ್ ನೋಡ್ತಾಳೆ, ನನ್ನ ಮಗ ಕುಕ್ಕಿಂಗು ಮತ್ತು ಕಾಮಿಡಿ ತುಂಬ ನೋಡ್ತಾನೆ, ಸಾಂಗ್ಸ್ ಕೇಳ್ತಾನೆ. ಸ್ವಲ್ಪ ಯೂಟ್ಯೂಬ್ ಜಾಸ್ತಿ ಯೂಸ್ ಮಾಡ್ತೀವಿ, ಬೇರೆ ಚಾನಲ್ಸ್ ಎಲ್ಲ ನೋಡ್ತೀವಿ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.